ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋಸ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನಿವತ್ತು ನನ್ನ ಮಗಳದು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ವಿಶಾಲ್ ಮಾರ್ಟ್ಗೆ ಬಂದಿದ್ದೀವಿ. ಒಂದು ಸ್ವಲ್ಪ ಕಿಚನ್ಸ್ ಐಟಮ್ ಬೇಕಾಗಿತ್ತು, ಸೊ ಅದರಿಂದ ತೊಗೊಳೋಣ ಅಂತ ವಿಶಾಲ್ ಮಾರ್ಟ್ಗೆ ಬಂದಿದ್ದೀನಿ ಫ್ರೆಂಡ್ಸ್. ವಿಶಾಲ್ ಮಾರ್ಟಲ್ಲಿ ತುಂಬ ರೀಸನಬಲ್ ಪ್ರೈಸ್ ಇರುತ್ತೆ ಫ್ರೆಂಡ್ಸ್. ನೋಡಿ, ನನ್ನ ಮಗಳು ಸ್ಪೆಕ್ಸ್ ತೊಗೊಡು ಅಂತ ಕೇಳ್ತಾ ಇದ್ದಾಳೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವಿಶಾಲ್ ಮಾರ್ಟಲ್ಲಿ ಏನಪ್ಪ ಅಂದರೆ ಮಕ್ಕಳ ಬಟ್ಟೆ ಸ್ವಲ್ಪ ಕಮ್ಮಿನೇ ಅನಿಸುತ್ತೆ. ಏಕೆಂದರೆ ನಾವು ಬೇರೆ ಕಡೆ ತೊಗೊಂಡ್ರೆ ಹೆವಿ ಬಜೆಟ್ ಅನಿಸುತ್ತೆ ಫ್ರೆಂಡ್ಸ್. ಇಲ್ಲಿ ಟೀ ಶರ್ಟು ಒಂದು ಶರ್ಟ್ ಎಲ್ಲ 100 ಆ ಥರ ಇರುತ್ತೆ. ಕಂಪ್ಯಾರಿಸನ್ ಮಾಡಿದ್ರೆ Vishal Mart is best ಅಂತ ಹೇಳ್ಬೋದು. ಬಟ್ಟೆಗೆಲ್ಲ, ಕಿಡ್ಸ್ ವೇರ್ಗೆ, ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಇರುತ್ತೆ ಫ್ರೆಂಡ್ಸ್, ದೊಡ್ಡವ್ರಿಗೂ ಕೂಡ ಇರುತ್ತೆ. ಸೊ ನನ್ನ ಮಗಳು ಕೂಡ ಟ್ರೈ ಮಾಡ್ತಾ ಇದ್ದಾಳೆ ಯಾವ್ದು ಚೆನ್ನಾಗಿರುತ್ತೆ ಏನು ಅಂತ. ಹಾಗೆ ಅದನ್ನು ನೋಡಿಕೊಂಡು ಮೇಲೆ ಕಿಚನ್ ಐಟಮ್ಸ್ಗೆ ಹೋದ್ವಿ ಫ್ರೆಂಡ್ಸ್. ಕ್ಲೋತ್ಸ್ ತೊಗೊಂಡಿಲ್ಲ, ನೆಕ್ಸ್ಟ್ ಟೈಮ್ ತೊಗೊಳೋಣ ಅಂತ ಫಸ್ಟು ಕಿಚನ್ ಐಟಮ್ ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು. ಆಯಿಲ್ ಹಾಕ್ಕೊಡೋಣ ಅಂತ ಒಂದು ಅದನ್ನು ಕೂಡ ನೋಡ್ತಾ ಇದ್ದೀನಿ. ನೆಕ್ಸ್ಟು ಇದು ಸೂಪರಾಗಿದೆ ಫ್ರೆಂಡ್ಸ್. ಇದು ಆಫರ್ ಕೂಡ ಇತ್ತು. ಸೊ ಅದರಿಂದ ನಾನು ಈ ಥರ ಕಂಟೈನರ್, ಏರ್ ಕಂಟೈನರ್ನ ತೊಗೊಂಡಿದ್ದೀನಿ. ನೋಡೋದಕ್ಕೆ ಸ್ವಲ್ಪ ಗ್ಲಾಸ್ ಥರ ಇದೆ. ಸೊ ಅದು ಗ್ಲಾಸ್ ಅಲ್ಲ ಫ್ರೆಂಡ್ಸ್, ಪ್ಲಾಸ್ಟಿಕ್ ಥರ ಇರುತ್ತೆ. ಚೆನ್ನಾಗಿದೆ. 4 200, ಅದರಲ್ಲಿ ಆಫರ್ ಕೂಡ ಇದೆ. 10% ಆಫರ್ ಏನೋ ಇದೆ. ಸೊ ತುಂಬಾ ಚೆನ್ನಾಗಿದೆ. ನಾನು ಕಿಚನ್ಗೆ ಅಂತ ಒಂದು 4 ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಯರ್ ಬೈ ಏನಾದರೂ Vishal Mart ಎಲ್ಲ ಇದ್ದರೆ ಹೋಗಿ ಒಂದು ಸಲ ಚೆಕ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಐಟಮ್ಸು, ಕ್ವಾಲಿಟಿ ತುಂಬಾ ಕಡಿಮೆ ಬೆಲೆಯಲ್ಲಿರುತ್ತೆ ಫ್ರೆಂಡ್ಸ್. ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ನೋಡಿ, 200 ಇದೆ. ನೆಕ್ಸ್ಟು ಆಫರ್ ಕೂಡ ಇದೆ 20%. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಬೈ ಒನ್ ಗೆಟ್ ಒನ್ ಕೂಡ ಕಪ್ಸ್ ಇದೆ. ಒಂದು ತೊಗೊಂಡ್ರೆ ಒಂದು ಫ್ರೀ ಇದೆ. ಕಲರ್ ವೈಸ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಬೈ ಒನ್ ಗೆಟ್ ಒನ್ ಅಂತ. ಇದೆಲ್ಲ ಏನಾದರೂ ಚಪಾತಿಗೆ ರೈಸ್ ಇಡಲಿಕ್ಕೆ ಅಂತ ಸೂಪರಾಗಿದೆ. ಈ ಗ್ಲಾಸ್ ಐಟಮ್ ಕೂಡ ಅಷ್ಟೇ, 100 rupees buy one get one, 100 ರೂಪಾಯಿಗೆ ಎರಡು. ನಾನು ಕೂಡ ಎರಡು ತೊಗೊಂಡೆ. ಸೊ ಹಾಗೆ ಬರಬೇಕಾದ್ರೆ ನೆಕ್ಸ್ಟ್ ಇದು ಕೂಡ ನೋಡಿದೆ, ಚೆನ್ನಾಗಿತ್ತು. ಹ್ಯಾಂಡ್ ಬ್ಯಾಗ್ಸ್, ನಮ್ಮ ಹೆಣ್ಮಕ್ಳ ಕಣ್ಣೆಲ್ಲ ಹ್ಯಾಂಡ್ ಬ್ಯಾಗು, ಕ್ಲೋತ್ಸು ಕಡೆ ಹೋಗ್ತಾ ಇರುತ್ತೆ ಎಲ್ಲಾದರೂ ಔಟ್ಸೈಡ್ ಹೋದರೆ. ಕ್ಲೋತ್ಸ್ ಕೂಡ ನೋಡ್ಕೊಂಬಂದೆ, ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಎಲ್ಲ. ನಾನು ಸ್ಲಿಪ್ಪರ್ ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. 200, 100, 200 ಆ ಥರ ಇರುತ್ತೆ. ಈ ಥರ ಎಲ್ಲ ಬೇರೆ ಸೈಡ್ ನೋಡಿದ್ರೆ ತುಂಬ ಹೆವಿ ಕಾಸ್ಟ್ ಅನಿಸುತ್ತೆ ಫ್ರೆಂಡ್ಸ್, ನಿಜ. ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಹಾಗೆ ಕರ್ಟನ್ಸ್ ಕೂಡ ನೋಡ್ತಾ ಇದ್ದೀನಿ. ಸೊ ಶಾಪಿಂಗ್ ಎಲ್ಲ ಮುಗೀತು ಫ್ರೆಂಡ್ಸ್. ನಾನು ನನ್ನ ಮಗಳು ಹೋಗಿದ್ವಿ. 4 ತೊಗೊಂಡಿದ್ದೀನಿ ಫ್ರೆಂಡ್ಸ್ ಗ್ಲಾಸ್ ಐಟಮ್. ತುಂಬಾ ಚೆನ್ನಾಗಿದೆ. ಏನಾದರೂ ಡ್ರೈ ಫ್ರೂಟ್ಸ್ ಎಲ್ಲ ಆ ಥರ ಹಾಕಿಡಲಿಕ್ಕೆ ಅಂತ ಚೆನ್ನಾಗಿದೆ. ಪರವಾಗಿಲ್ಲ, 100 ರೂಪಾಯಿಗೆ 2 ಅಂತ ಗ್ಲಾಸ್ ಕೂಡ ಅದು. ನನಗೆ ಇದಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್, ಏಕೆಂದರೆ ಬೌಲ್ ಸೂಪರಾಗಿದೆ. 150ಗೆ 2, 1 buy 1 get 1, ಒಂದು ತೊಗೊಂಡ್ರೆ ಒಂದು ಫ್ರೀ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇದು ಸೂಪರಾಗಿದೆ ಫ್ರೆಂಡ್ಸ್, ಯಾಕೆಂದರೆ ಗ್ಲಾಸ್ ಥರನೇ ಇದೆ ನೋಡೋದಕ್ಕೆಲ್ಲ. ದೂರದಿಂದ ನೋಡಿದ್ರೆ ಗ್ಲಾಸ್ ಅಂತಲೇ ಅನ್ಕೊತಾರೆ. ಇದು ಕೂಡ ಬೈ ಒನ್ ಗೆಟ್ ಒನ್ನು, 100 ರೂಪಾಯಿಗೆ 2. ಇದು ಬಂದು ಗ್ಲಾಸ್ ಐಟಮ್ಸು ಫ್ರೆಂಡ್ಸ್. ಈ ಥರ ಐಟಮ್ಸ್ ಏನಾದರೂ ನಿಮಗೆ ಬೇಕು ಅಂದರೆ ಮೀಶೋದಲ್ಲಿ ಕೂಡ ಅವೈಲಬಲ್ ಇದೆ. ಮೀಶೋದಲ್ಲಿ ಹೋಗಿ ಒಂದು ಸಲ ಚೆಕ್ ಮಾಡಿ. ಅಮೌಂಟ್ ಗೊತ್ತಿಲ್ಲ, ಸೊ ಎಷ್ಟಿರುತ್ತೆ ಅಂತ. ಚೆನ್ನಾಗಿದೆ, ಆದರೆ same as it is glass ಥರನೇ ಕಾಣಿಸುತ್ತೆ, ಆದರೆ ಅದು ಗ್ಲಾಸ್ ಅಲ್ಲ. ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾವು ಹುಡ್ಕೋ ರೀತಿ ಇರೋದಿಲ್ಲ ಯಾವುದು ರೇಷನ್ ಏನು ಅಂತ. ಸೊ ನಿಮಗೂ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. ಅಂಗಡಿಯಿಂದ ತೊಗೊಂಬಂದ್ರೇ ಯೂಸ್ ಮಾಡಬಾರ್ದು ಫ್ರೆಂಡ್ಸ್, ಯಾಕೆಂದರೆ ತುಂಬ ಜನ ಮುಟ್ಟಿರ್ತಾರಲ್ವ. ಸೊ ಅದರಿಂದ ಒಂದು ಸಲ ವಾಶ್ ಮಾಡಿ ಎಲ್ಲ ಬಟ್ಟೆಯಲ್ಲೆಲ್ಲ ಒರೆಸ್ಕೊಂಡು ಆಮೇಲೆ ಎತ್ತಿಟ್ಕೊತಾ ಇದ್ದೀನಿ. ಸೊ ಚೆನ್ನಾಗಿದೆ. ನಿಮಗೂ ಕೂಡ ಬೈ ಮಾಡಬೇಕು ಅನಿಸಿದ್ರೆ ನಿಮ್ಮ ಹತ್ರ ಅವೈಲಬಲ್ ಇರುವಂಥ ಶಾಪ್ಗೆ ಹೋಗಿ ಬೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. Thank you so much. Bye bye friends. Subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡುವಂಥ ವಿಡಿಯೋಸ್ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಯಾವ ರೀತಿ ವಿಡಿಯೋಸ್ ಮಾಡಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends.